ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಪ್ರೀತಿ. ಇವತ್ತು ಮಶ್ರೂಮ್ ಕರಿ ಮಾಡೋಣ, ಚೆನ್ನಾಗಿರುತ್ತೆ, ಊಟಕ್ಕಾಗುತ್ತೆ. ಆಮೇಲೆ ಚಪಾತಿ, ರೊಟ್ಟಿ, ಪೂರಿ ಎಲ್ಲದಕ್ಕೂ ಆಗುತ್ತೆ. ಏನೇನು ಹಾಕ್ಬೇಕಂತ ಹೇಳ್ತೀನಿ, ಆಮೇಲೆ ಮಿಕ್ಕಿದ್ದೆಲ್ಲ ಹೇಳ್ತಾ ಹೋಗ್ತೀನಿ ಒಂದೊಂದೇ. ಸ್ವಲ್ಪ ಕಾಯಿ, ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಸೋಂಪು ಕಾಳು, ಚಕ್ಕೆ. ಕಾಯಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಮಸಾಲೆ ತುಂಬ ಆಗಿಬಿಡುತ್ತೆ. ಆಮೇಲೆ ಮತ್ತೆ ಹೇಳ್ತೀನಿ. ಇದಿಷ್ಟು ರುಬ್ಕೊಂಡು ಇಟ್ಕೊಂಡಿರಿ. ಈಗ ಬಾಣಲಿ ಇಟ್ಟಿದ್ದೆ, ಅದೀಗ ಎಣ್ಣೆ ಕಾಯ್ತಾಯಿದೆ. ನಾನು ಅವಾಗ ರುಬ್ಬಕ್ಕೆ ಮಸಾಲೆ ಪೌಡ್ರ್ ಹಾಕೋದು ಹೇಳೋದನ್ನೇ ಮರೆತೆ. ಮಸಾಲೆ ಪೌಡ್ರ್ ಅಂದರೆ ನಾನೊಂದು ಮಾಡ್ಕೊತೀನಿ, ಅದು ಜೀರಿಗೆ, ಕೊತ್ತು ಧನಿಯಾ ಎಲ್ಲ ಹಾಕ್ಬಿಟ್ಟು ಅದೊಂದು ಪೌಡ್ರ್ ಮಾಡಿ ಇಟ್ಕೊತೀನಿ. ಅದೊಂದು ಎರಡು ಚಮಚ, ಎರಡು ಸ್ಪೂನ್ ಹಾಕ್ಬೇಕು. ಅದು ಮಾಡೋದನ್ನು ಹೇಳ್ಕೊಡ್ತೀನಿ ನಿಮ್ಗೊಂದು, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದಿದ್ದರೆ ತುಂಬ ಈಸಿ. ಯಾವ ಸಾಂಬಾರು, ನಾನ್ ವೆಜ್ಜು, ವೆಜ್ಜು ಎಲ್ಲದು ಹಾಕಿ ಅದನ್ನೇ ಆ ಪೌಡ್ರ್ ಹಾಕ್ಬಿಟ್ಟು ಮಾಡಿದ್ರೆ ಆಯ್ತು ಅಷ್ಟೇ. ಆ ಪೌಡ್ರು ಮೆಣಸೆಲ್ಲ ಮಾಮೂಲಿ ಮಸಾಲೆ ಹಾಕೋದಂಗೆ ಮಾಮೂಲಿ, ಮತ್ತು ಈ ಪೌಡ್ರ್ ಒಂದು ಹಾಕಿದ್ರೆ ಆಯ್ತು. ಅದು ಮಾಡೋದನ್ನು ಹೇಳ್ಕೊಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಈಗ ಈರುಳ್ಳಿ ಹಾಕ್ಬಿಟ್ಟು ಈರುಳ್ಳಿ ಫ್ರೈ ಆಗಲಿ ಸ್ವಲ್ಪ. ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ. ನಾನು ಮನೇಲಿ ಏನು ಮಾಡ್ತೀನೋ, ನಾವು ಏನು ತಿಂತೀವೋ ಅದೇ ಮಾಡಿ ಮಾಡಿ ತೋರಿಸ್ತಾ ಇರೋದು. ನೀವು ಅದೇ ಥರ ಮಾಡ್ಕೊಳ್ರಿ, ಚೆನ್ನಾಗಿರುತ್ತೆ ಇದೇ ಥರ. ಟೊಮೆಟೊ ಹಾಕಿದ್ದೆ, ಅದೊಂದು ಸ್ವಲ್ಪ ಫ್ರೈ ಆಗಬೇಕು. ಒಂದಿಷ್ಟು ಅರಿಶಿನ ಪೌಡ್ರು, ಒಂದಿಷ್ಟು ಖಾರ ಪುಡಿ, ಅದಕ್ಕೇನು ಅಳತೆ ಅಂತ ಏನಿಲ್ಲ ಖಾರ ಪೌಡ್ರು ಅರಿಶಿನ ಪೌಡ್ರಿಗೆಲ್ಲ. ನೀವು ಮಸಾಲೆಗೆ ಸ್ವಲ್ಪ ಖಾರ ಮೆಣಸೆಲ್ಲ ಕಮ್ಮಿ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಹಾಕಿದ್ರೆ ಆಯಿತು, ಒಂದು ಅರ್ಧ ಸ್ಪೂನು ಹಾಕಿದ್ರೆ ಸಾಕಾಗುತ್ತೆ.
ಇಷ್ಟಾಗಿದೆ ನೋಡಿರಿ, ಇಷ್ಟಾದರೆ ಸಾಕು. ಇವಾಗ ರುಬ್ಕೊಂಬಂದಿದ್ವಲ್ಲ ಮಸಾಲೆ, ಆ ಮಸಾಲೆ ನುಣ್ಣಗೆ ರುಬ್ಕೊಬೇಕು, ಅದನ್ನು ಹಾಕ್ಕೊಂಡು ಅದು ಹಾಕಿ ಚೆನ್ನಾಗಿ ಫ್ರೈ ಆಗ್ಬೇಕು. ಅದು ಫ್ರೈ ಆದಮೇಲೆ ಮತ್ತೆ ಮಿಕ್ಕಿದ್ದು ಹಾಕೋದು. ನೀರು ಹಾಕ್ಬೇಡ ಹಾಕಬಾರ್ದು ಇವಾಗ. ಇವಾಗ ಚೆನ್ನಾಗಿ ಮಸಾಲೆ ಸ್ಮೆಲ್ ಹೋಗ್ಬೇಕು, ಅದು ಹಸಿ ವಾಸನೆ ಇರುತ್ತಲ್ಲ ಅದು ಹೋಗ್ಬೇಕು. ಹೋಗೋ ತನಕ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಅದು ಗೊತ್ತಾಗುತ್ತೆ. ಫ್ರೈ ಈಗ ಫ್ರೈ ಮಾಡಿಬಿಟ್ಟು ಆಮೇಲೆ ಹೇಳ್ತೀನಿ. ಹ್ಞೂ ಇಷ್ಟಾದರೆ ಸಾಕು. ಇಲ್ಲಿ ನೋಡಿ, ಸುತ್ತ ಎಣ್ಣೆ ಬಿಟ್ಟಿದೆ. ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಮಶ್ರೂಮ್ ಹಾಕ್ಬಿಡ್ಬೇಕು. ಚೆನ್ನಾಗಿ ಫ್ರೈ ಆಗಿದೆ, ಮಸಾಲೆನೇ ಮಟನ್ ಸಾರು ಸ್ಮೆಲ್ ಬರುತ್ತೆ. ಆಮೇಲೆ ಮಶ್ರೂಮ್, ಒಂದು ಪ್ಯಾಕೆಟ್ ಮಶ್ರೂಮ್. ನಾವು ಮೊಬೈಲಲ್ಲೇ ವೀಡಿಯೋ ಮಾಡೋದ್ರಿಂದ ಒಂದು ಸ್ವಲ್ಪ ಆ ಕಡೆ ಕಡೆ ಹೋಗುತ್ತೆ, ನೀಟಾಗಿ ನೋಡ್ಕೊಂಡು ಮಾಡಿರಿ. ಇದೀಗ ನೀರು ಬಿಡುತ್ತೆ ಮಶ್ರೂಮ್. ಇವಾಗಲೇ ನೀರು ಹಾಕೋಕೆ ಹೋಗ್ಬೇಡ್ರಿ ಹೋಗಬೇಡಿ ಒಂದು ಕುದಿ ಬರಲಿ. ಅದು ಉಪ್ಪು ಹಾಕೋಣ ಸ್ವಲ್ಪ. ನಾನು ಸ್ವಲ್ಪ ಉಪ್ಪು ತೋರಿಸ್ತೀನಿ, ನೀವು ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೊಳ್ಳಿ. ಹ್ಞೂ ಇಷ್ಟಾಗಿದೆ. ಇವಾಗ ಮಿಕ್ಸಿ ಪಾತ್ರೆ ತೊಳೆದಿದ್ದು ನೀರು ಇರುತ್ತಲ್ಲ, ಅದನ್ನು ಹಾಕಿ. ಮಿಕ್ಸಿ ಪಾತ್ರೆ ತೊಳೆದಿರುತ್ತಲ್ಲ ನೀರು. ಊಟಕ್ಕೆ ಚೆನ್ನಾಗಿರುತ್ತೆ. ಊಟಕ್ಕೆ ಸ್ವಲ್ಪ ಖಾರ ಮಾಡ್ಕೊಳ್ರಿ. ಸ್ವಲ್ಪ ಖಾರ ಇದ್ದರೆ, ಲೈಟಾಗಿ ಖಾರ ಇರಬೇಕು, ಆವಾಗ ಚೆನ್ನಾಗಿರುತ್ತೆ ಅನ್ನ ಕಲಿಸ್ಕೊಂಡು ಊಟ ಮಾಡೋಕ್ಕೆ. ಇದೀಗ ಕುದಿ ಬರ್ಬೇಕು. ಕುದಿ ಬಂದರೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಮುಗೀತು. ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು. ತುಂಬ ಥರ ಮಾಡ್ಬೋದು mushroom biryani, mushroom ಸೂ ಸಾರಿ ಸಾರಿ mushroom gravy ತುಂಬ ಥರ ಮಾಡ್ಬೋದು. ಮಸಾಲೆ ಹಾಕಿ ಆಮೇ ಪೌಡ್ರೆಲ್ಲ ಹಾಕಿನೂ ಮಾಡ್ಬೋದು. ಹ್ಞೂ ಇಷ್ಟ ಆಗಿದೆ ನೋಡಿ ಗ್ರೇವಿ. ಇವಾಗ ಕೊತ್ತಂಬರಿ ಸೊಪ್ಪು ಮೇಲ್ಗಡೆ ಹಾಕೋದು. ಹಿಂಗೆ ಅವಾಗ ನಿಮ್ಗೆ ಮಸಾಲೆ ಪೌಡ್ರ್ ಅಂತ ಹೇಳದ್ನಲ್ಲ, ಇದೇ ಪೌಡ್ರು. ಇದೇ ಪೌಡ್ರು ಮಾಡಿಟ್ಕೊಂಡ್ರೆ ನಾನ್ ವೆಜ್ಜಿಗೆ ಹಾಕ್ಬೋದು, ವೆಜ್ಜಿಗೆ ಹಾಕೋದು, ಏನೇ ಮಾಡಿದ್ರು ಈ ಪೌಡ್ರು ಒಂದು ಎರಡು ಸ್ಪೂನು, ಒಂದೂವರೆ, ನೀವೇನು ಹೆಂಗೆ ಮಾಡ್ತೀರೋ ಆ ಥರ ಹಾಕ್ಬೋದು. ಮಾಡೋದು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ನಾನು. ಚೆನ್ನಾಗಿರುತ್ತೆ ಅದು ಪೌಡ್ರು. ಮತ್ತು ಇಲ್ಲಾಂದರೆ ಧನಿಯಾ ಹುರಿ, ಜೀರಿಗೆ ಹುರಿ ಅವೆಲ್ಲ ಹುರಿದು ಹುರಿದು ಮಾಡಬೇಕಾ, ಇದಾದ್ರೆ ಹಂಗೇನಿಲ್ಲ. ನಿಮ್ಗೆ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋದು ವೀಡಿಯೋ ತಕ್ಷಣ ಬರುತ್ತೆ ನಿಮಗೆ. ಬಾಯ್.